ಭಾರತದ ಮೊದಲಿಗರು. ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಲಾರ್ಡ್ ಮೌಂಟ್ ಬ್ಯಾಟನ್. ಸ್ವತಂತ್ರ ಭಾರತದ ಮುಖ್ಯ ಕಮಾಂಡರ್ ಜನರಲ್ ಲಾರ್ಡ್ ಬಚ್ಚರ್. ಭಾರತದ ಮೊಘಲ್ ಸಾಮ್ರಾಜ್ಯದ ಮೊದಲ ದೊರೆ ಬಾಬರ್. ಭಾರತದ ಮೊದಲ ಪ್ರಜಾಪ್ರಭುತ್ವ ಅಧ್ಯಕ್ಷ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಮೊದಲ ಭಾರತದ ವೈಸರಾಯ ಲಾರ್ಡ್ ಕ್ಯಾನಿಂಗ್. ಮೊದಲ ಪ್ರಣಾಳ ಶಿಶು ಇಂದಿರಾ. ಭಾರತದ ಮೊದಲ ಮಹಿಳಾ ಗಗನಯಾತ್ರಿ ಕಲ್ಪನಾ ಚಾವ್ಲಾ. ರಾಜ್ಯದ ಮೊದಲ ಮಹಿಳಾ ಮುಖ್ಯಮಂತ್ರಿ ಶ್ರೀಮತಿ ಸುಚೇತಾ ಕೃಪಲಾನಿ. ಮೌಂಟ್ ಎವರೆಸ್ಟ್ ಹತ್ತಿದ ಮಹಿಳೆ ಬಚೇಂದ್ರಿ ಪಾಲ್. ಭಾರತದ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು. ಮೊದಲ ಮಹಿಳಾ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ. ಮೊದಲ IAS officer Satyendranath Tagore. ಮೊದಲ field marshal SHFJ Manekshaw. Mount Everest ಹತ್ತಿದ ಮೊದಲಿಗ ತೆನ್ಸಿಂಗ್ ನೋರ್ಗೆ. ಮೊದಲ ನೊಬೆಲ್ ಪ್ರಶಸ್ತಿ ಪಡೆದವರು ರವೀಂದ್ರನಾಥ್ ಠಾಗೋರ್. ಮೊದಲ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ WC Banerjee. ಮೊದಲ ಮಹಿಳಾ ಗವರ್ನರ್ ಶ್ರೀಮತಿ ಸರೋಜಿನಿ ನಾಯ್ಡು. ಮೊದಲ ಲೋಕಸಭಾ ಸ್ಪೀಕರ್ GV Mavalankar. Supreme ಕೋರ್ಟಿನ ಮೊದಲ ಮಹಿಳೆ ಶ್ರೀಮತಿ ಮೀರಾ ಸಾಹಿಬ್ ಫಾತಿಮಾ ಬೀವಿ. ಒಲಿಂಪಿಕ್ನಲ್ಲಿ ವೈಯಕ್ತಿಕವಾಗಿ ಮೊದಲ ಚಿನ್ನ ಅಭಿನವ ಬಿಂದ್ರಾ. ಭಾರತೀಯ ಒಕ್ಕೂಟದ ಮುಸ್ಲಿಂ ಅಧ್ಯಕ್ಷ ಡಾಕ್ಟರ್ ಜಾಕೀರ್ ಹುಸೇನ್. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you all.